ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಗಳಿಗೆ ಸಚಿವ ಎಂ.ಸಿ ಸುಧಾಕರ್ ಭೇಟಿ ಕೊಟ್ಟಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ದಾರೆ ಸಚಿವ ಸುಧಾಕರ್. ಚಿಕ್ಕಬಳ್ಳಾಪುರದ ಚಿಂತಾಮಣಿಯ ಗ್ರಾಮಗಳಿಗೆ ವಿಸಿಟ್ ಕೊಟ್ಟಿದ್ದಾರೆ. ಕುರುಟಹಳ್ಳಿ ಮತ್ತು ಗೋಪಲ್ಲಿ ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಕುರುಟಹಳ್ಳಿ ಗ್ರಾಮದಲ್ಲಿ ಮೃತಪಟ್ಟಿದ್ದ ಶ್ರವಣ್, ಗೋಪಲ್ಲಿ ಗ್ರಾಮದ ಪ್ರಜ್ವಲ್ ಮನೆಗಳಿಗೆ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿರುವುದು.
ದುಡ್ಡು ಅನ್ನೋದು ಮತ್ತೊಂದು ಪ್ರಶ್ನೆ ಅಲ್ಲ.
సార్, 5 నిమిషాలు ఇస్తాం, ఇక్కడ 5 నిమిషాలు ఇస్తాం. మా ఊర్లో ఇస్తా ఉన్నాము. వచ్చి ఉండారా? ఏం ప్రాబ్లం లేదా? వాళ్ళ దగ్గర కార్యక్రమం ముగిసిండాయా?
ಸರಿ, ಬಟ್ ಅದು
నువ్వు పోయిందా?
ಬದುಕಿದ್ದಾರೆ ಸರಿ ಅಂತ.
పోతా ఉన్నాము.
ಕೇಳಿ ನೋಡ್ತೀನಿ ನಾನು, ಬಟ್ ಎಷ್ಟು ಮಟ್ಟಿಗೆ ಅದು ಉಪಯೋಗ ಅಂತ ಗೊತ್ತಿಲ್ಲ. ಕೇಳಿ ನೋಡೋಣ. ಅದಲ್ಲ, ಕೇಳ್ತೀನಿ. ಒಬ್ಬರ ವಿಷಯ ಅಲ್ವ, ನಾನು ಒಬ್ಬರ ವಿಷಯ ಅಲ್ವಲ್ಲ. ಅದು ಆಗುತ್ತೆ, ಅದು ಕೇಳಬೇಕಲ್ಲ, ಅದೇನು ಅಂತ, ಯಾವ ಒಂದು ಥರ ಅದೇ ಥರ ಬೇಡಿಕೆ ಇದೆ.